ಸ್ಟಾರ್ಟ್.
ಎಲ್ಲರಿಗೂ ನಮಸ್ಕಾರ. ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ನೀ ಫಲದಾಯಕ ನೀನೇ ವಿನಾಯಕ, ನೀ ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ. ಕಾರ್ಯಾರಂಭದಿ ಭಜಿಸುವೆ ನಿನ್ನನು, ಕಾರ್ಯಾರಂಭದಿ ಭಜಿಸುವೆ ನಿನ್ನನು, ಕಾರ್ಯ ಪಾಲಿಪುದೆ ಮಗೆ ವಿನಾಯಕ, ಕಾರ್ಯ ಪಾಲಿಪುದೆ ಮಗೆ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ. ವಿದ್ಯಾರಂಭದಿ ಭಜಿಸುವೆ ನಿನ್ನನು, ವಿದ್ಯಾರಂಭದಿ ಭಜಿಸುವೆ ನಿನ್ನನು, ವಿದ್ಯಾ ಪಾಲಿಪುದೆ ಮಗೆ ವಿನಾಯಕ, ವಿದ್ಯಾ ಪಾಲಿಪುದೆ ಮಗೆ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ. ಭಜನಾರಂಭದಿ ಭಜಿಸುವೆ ನಿನ್ನನು, ಭಜನಾರಂಭದಿ ಭಜಿಸುವೆ ನಿನ್ನನು, ಭಜನೆ ಸಿದ್ಧಿ ಪೂಜೆ ಮಗೆ ವಿನಾಯಕ, ಭಜನೆ ಸಿದ್ಧಿ ಪೂಜೆ ಮಗೆ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ. ಧನ್ಯವಾದಗಳು. ನಾಟಕ ಬಿಲ್ಲಹಬ್ಬ. ನಿರ್ದೇಶಕರು ಶ್ರವಣಕುಮಾರ ವಿ ನಾಗಲಾಪುರ, ಸಂಗೀತ ವಾದಕರು ಅಂಜಿನಿ ಮತ್ತು ಮಣಿಕಂಠ, ಹಿನ್ನೆಲೆ ಗಾಯಕರು ರೇವತಿ ಮತ್ತು ತಂಡ, ಪಾತ್ರಧಾರಿಗಳು 7ನೇ ತರಗತಿ ಮತ್ತು 8ನೇ ತರಗತಿ ವಿದ್ಯಾರ್ಥಿಗಳು. ಆಧಾರ.
7ನೇ ತರಗತಿ ಸಿರಿಗನ್ನಡ ಪಠ್ಯಪುಸ್ತಕ. ಶರಣು ಹೇಳವಿ ಸ್ವಾಮಿ ನಾವು ನಿಮಗ, ಸ್ವಾಮಿ ನಾವು ನಿಮಗ, ಸದ್ದು ಗದ್ದಾರ ಓಯ್ ಸದ್ದು ಗದ್ದಾರ ಮಾಡಬೇಡಿ ಆಟದೊಳಗ. ಶರಣು ಹೇಳವಿ ಸ್ವಾಮಿ ನಾವು ನಿಮಗ, ಸ್ವಾಮಿ ನಾವು ನಿಮಗ, ಸದ್ದು ಗದ್ದಾರ ಓಯ್ ಸದ್ದು ಗದ್ದಾರ ಮಾಡಬೇಡಿ ಆಟದೊಳಗ. ಸಣ್ಣ ಹುಡುಗರು ನಾವು ಬಣ್ಣ ಕಾಯದವರು, ಚೆನ್ನಾಗಿ ಕೇಳಿರಿ ನಮ್ಮ ಕವನ. ಸಣ್ಣ ಹುಡುಗರು ನಾವು ಬಣ್ಣ ಕಾಯದವರು, ಚೆನ್ನಾಗಿ ಕೇಳಿರಿ ನಮ್ಮ ಕವನ. ಶರಣು ಹೇಳವಿ ಸ್ವಾಮಿ ನಾವು ನಿಮಗ, ಸ್ವಾಮಿ ನಾವು ನಿಮಗ, ಸದ್ದು ಗದ್ದಾರ ಓಯ್ ಸದ್ದು ಗದ್ದಾರ ಮಾಡಬೇಡಿ ಆಟದೊಳಗ. ಕೂತಿರೋ ಹೆಣ್ಣುಗಳು ಭಕ್ತಿ ಸದಾ ಇರಲಿ, ಇರಪ್ಪ ನಿಮ್ಮ ದಯ ನಮ್ಮ ಮ್ಯಾಲ. ಕೂತಿರೋ ಹೆಣ್ಣುಗಂಡು ಭಕ್ತಿ ಸದಾ ಇರಲಿ, ಇರಪ್ಪ ನಿಮ್ಮ ದಯ ನಮ್ಮ ಮ್ಯಾಲ. ಶರಣು ಹೇಳವಿ ಸ್ವಾಮಿ ನಾವು ನಿಮಗ, ಸ್ವಾಮಿ ನಾವು ನಿಮಗ, ಸದ್ದು ಗದ್ದಾಲ ಓಯ್ ಸದ್ದು ಗದ್ದಾಲ ಮಾಡಬೇಡಿ ಆಟದೊಳಗ. ಬಳ್ಳಾರಿ ದುರ್ಗಮ್ಮ ಸಂಡುವಿನ ಕಾರ್ತಿಕೇಯ, ಇರಪ್ಪ ನಿಮ್ಮ ದಯ ನಮ್ಮ ಮ್ಯಾಲ. ಬಳ್ಳಾರಿ ದುರ್ಗಮ್ಮ ಸಂಡುವಿನ ಕಾರ್ತಿಕೇಯ, ಇರಪ್ಪ ನಿಮ್ಮ ದಯ ನಮ್ಮ ಮ್ಯಾಲ. ಶರಣು ಹೇಳವಿ ಸ್ವಾಮಿ ನಾವು ನಿಮಗ, ಸ್ವಾಮಿ ನಾವು ನಿಮಗ, ಸ್ವಾಮಿ ನಾವು ನಿಮಗ. ಶುಭವಾಗಲಿ.
ರಾಜಾಧಿರಾಜ ಮಹಾರಾಜ ಕಂಸ ರಾಜನಿಗೆ
ಬಹುಪರ ಬಹುಪರ ಬಹುಪರ.
ನಾನು ಕಂಸ.
ಕೃಷ್ಣ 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 ಕೃಷ್ಣ.
ಕೃಷ್ಣ ಕೃಷ್ಣ ಕೇಳಿ ಕೇಳಿ ನನ್ನ ಕಿವಿ ತೋತಿ ಬಿದ್ದು ಹೋದವ. ಯಾರು ಯಾರು ಆ ಕೃಷ್ಣ? ಆರು ಬರೋದ ಭೂಮಿಯಲ್ಲಿ ರಕ್ತವನ್ನು ಬೆನ್ನು ಬೆನ್ನು ಒಡ್ಡಿ ಸವಾರಿ ಮಾಡುವಂತ ಬೆನ್ನಡಿದ್ರೆ ಶಟಕನ ಸೊಂಟವನ್ನೇ ಮುರಿದನಂತೆ. ಅವನ ಕೈಲ ಜಡದ ಬೇಳೆಯನ್ನು ಕಡಿಯ ಬಡಿಗಾದ ಗೋವರ್ಧನ ಬೆಟ್ಟ ಮೊಳಗೆ ನಿಲ್ಲುವ ಛತ್ರಿಯಾಗಿ ಹೋಯ್ತ. ಗೊಲ್ಲನ ಕೊರಿಗೆ ಈ ಪಟ್ ಶಕ್ತಿನ ಯಾರು ಕೊಟ್ರಿ ಶಕ್ತಿಯ? ಎಲ್ಲಿಂದ ಬಂದಿ ಶಕ್ತಿಯ?
ಕಂಸರಾಜ, ಕಂಸರಾಜ, ಜನರು ಶೋಧನೆ ಮಾಡ್ತಿದ್ದಾರೆ ಮಹಾರಾಜ.
ಶೋಧನೆ ಮಾಡ್ತಿದ್ದಾರೆ ಒಡೆಯ. ದಿನ ಎಷ್ಟು ಶೋಧನೆ ಮಾಡೋದ್ರಿ? ಬೆಂಕಿ ಕೈ ಇಟ್ರೆ ತಕ್ಷಣ ಸುಡುತ್ತೆ, ಹಾವು ಕಾಲು ಇಟ್ರೆ ತಕ್ಷಣ ಕಚ್ಚುತ್ತೆ. ಶೋಧನೆ ಮಾಡ್ತಾರ ಶೋಧನೆ. ನಿಮ್ಮ ಮುಖಕ್ಕೆ ಮಂಗಳಾರತಿ ಅಂತ.
ಕಂಸರಾಜ, ಮಾಹಿತಿ ಸಂಗ್ರಹ ಕೊನೆ ಹಂತಕ್ಕೆ.
ಕೊನೆ ಹಂತಕ್ಕೆ? ಯಾರ ಕೊನೆ ಹಂತಕ್ಕೆ? ಈ ಕಂಸನ ಕೊನೆ ಅಂತ ಸಾ ಇರ್ಲಿ ಬಿಡು ಮಂತ್ರಿ, ಬೇಜಾರು ಮಾಡ್ಕೊಂಬೇಡ. ಅವ್ರೆ ನಾನು ಹೇಳ್ತೀನಲ್ಲ ಇಬ್ರು.
ಹಾ, ಇವ್ರೇ ಒಡೆಯ, ಇವ್ರೆ ಇವ್ರೆ.
ನಮಸ್ಕಾರ ಒಡೆಯ.
ನಮಸ್ಕಾರ ತಾತ.
ಇದು ನಿಮ್ಮ ಕೈಯಲ್ಲ, ನಮ್ಮ ಕಾಲು.
ಹೇಳೋದ್ ಕಾಲಲ್ಲ ನನ್ನ ಕಡ.
ಶಬ್ಬಾಷ್, ಇದು ಕೈಯಲ್ಲ ಕಾಲು ಅಲ್ಲ, ಯಮಪಾಸ. ಏರ್ಪಡ ಇದೆಯಾ?
ಆಗಿದೆ ಒಡೆಯ, ಸಾಹೇಬ್ರು ಬಂದು ಖುದ್ದು ಪರಂಪರಿಸಿದ್ದಾರೆ.
ಹೌದು ಒಡೆಯ, ಕ್ರೀಡಾಂಗಣಕ್ಕೆ ಇರೋದು ಒಂದೇ ಹೆಬ್ಬಾಗಿಲು. ಬಾಗಿಲೊಡೆದ ಕಮನಿಗೆ ತಿರುಗತ್ತಿ ಅಲಂಕಾರ. ಅದೇನಾದ್ರೂ ತಲೆ ಮೇಲೆ ಬಿತ್ತು ಅಂದ್ರೆ ಶ್ರೀಮದ್ ರಮಾರಮಣ ಗೋವಿಂದ ಗೋವಿಂದ.
ಆದ್ರೆ ಅದು ತಲೆ ಮೇಲೆ ಬೀಳ್ಬೇಕಲ್ಲ.
ಬೀಳುತ್ತೆ, ಬೀಳುತ್ತೆ, ಬೀಳಲೇಬೇಕು. ಇಡೀ ರಚನೆ ಒಂದು ಸಣ್ಣ ಕೀಲೆ ನಿಂತಿದೆ. ಆ ಕೀಲಿ ಎಳೆದ್ಬಿಟ್ರೆ ಮುಗೀತು.
ಅಬ್ಬ, ಒಳ್ಳೆ ಬುದ್ಧಿವಂತರು ಕಣ್ರಿ ನೀವು. ಆ ಪಿಳ್ಳಂಗೋವಿ ಕೃಷ್ಣ ಜವತನ ಬರ್ಬೇಕಾ?
ಬೇರೆ ದಾರಿನೇ ಎಲ್ಲ ಅಂತೀನಿ.
ಅಂತೀರಾ, ನನ್ ತಲೆ ತಿಂತೀರಾ. ನಿಮ್ಗೆ ಬುದ್ಧಿ ಇದ್ರೆ ಸುಮ್ನೆ ಇನ್ನೊಂದು ಬಾಗಿಲು ಇಡಿ.
ಇನ್ನೊಂದು ಬಾಗ್ಲ.
ಎಲ್ರು ಬರೋ ಬಾಗಿಲು ನಾನು ಬರಬೇಕಾ ಮತ್ತೆ?
ಆದ್ರೆ ಒಡೆಯ,
ನಿನ್ ಬುರುಡೆ ಒಡೆಯ ಸರ್ಕಳೆ ಆಚೆ. ಏಯ್, ನೀ ಬನ್ನಿ ಈ ಕಡೆ.
ಅಪ್ಪಣೆ ಆಗ್ಬೇಕಂತ ತಾತ.
ನಮ್ಮ ಹಾಗೆ ಹೇಗಿದೆ ಹೇಳಾದ್ರೂ ಸರಿನೋ?
ಔಷಧಿ ಪಥ್ಯ ಎಲ್ಲ ಮಾಡಿದ್ರೆ ಹಳದಿ ಬಣ್ಣ ನೋಡಿದ್ರೆ ಸಾಕ, ಗುಯಿ ಅಂತ ಬರುತ್ತೆ.
ಬೀಳುತ್ತೆ, ಬೀಳಲೇಬೇಕಾ. ಏ, ಕೆಲಸ ಆದ ಮೇಲೆ ಮದ್ದಚ್ಚಿ ಸುಟ್ಟು ಬಿಡಿ. ಪಾಪ ಮಕ್ಕಳು ಮರಿತಾರೆ.
ಆಯ್ತು ಆಯ್ತು.
ಏನು ಹೊರಡಿ. ಏ, ಸ್ವಲ್ಪ ಇರಿಯ. ಈ ಕೆಲಸ ಯಾರಿಗೆ ಗೊತ್ತಾಗಬಾರ್ದ. ಗೊತ್ತಾದ್ರೆ ಇದು ಕೈಯಲ್ಲ ಕಾಲು ಅಲ್ಲ, ಯಮಪಾಶ.
ದುಷ್ಟನ ಕ್ರೂರನ ಅಧರ್ಮಕ್ಕೆ ರಾಜನ ಘೋರನ ಅಘೋರನ ಕುಟಿಲ ತೋರ ಕಂಸನ. ಅಸಂಭವ ಅಸತ್ಯ ವ್ಯರ್ಥಚಾರಗಳಿಗೆ ನಾಯಕ, ದುರಾತ್ಮ ದುಷ್ಟಾಚಾರಗಳಿಗೆ ಪತಿಯ ಇವನ ಭಕ್ಷಕ. ಜನರ ಶತ್ರುವೇ ಅಜಾನುಬಾಹುವೇ ಈ ಕಂಸನ ಭಯಂಕರ ಕರಾಳನ.
ಪಾತಾಳದಿಂದ ಬಂದನು, ಭೂಲೋಕದಲ್ಲಿ ನಿಂತನು, ಮನುಷ್ಯ ಜಾತಿ ಎಂದನು, ಮನುಷ್ಯರನ್ನ ಕೊಂದನು.
ಆ ನೀನು ಹೊರಡೆ ಮಂತ್ರಿ, ಇವರ ಮೇಲೊಂದು ಕಣ್ಣಿಡ. ರಾಜಗಿರಿಯಲ್ಲಿ ಯಾರು ಯಾರನ್ನ ನಂಬಬಾರ್ದ. ಮಂತ್ರಿ, ನೀನು ಆ ಕೃಷ್ಣನನ್ನ.
ಓಹೋ, ನೋಡಿದ ಒಡೆಯ.
ಅವನು ನಮ್ಮ ದೇವಕ್ಕೆ ಮಾನಸುತ್ತ ಗದ್ದ ತುಟಿ ಮೂಗು ಏನಾದ್ರೂ ವಾಸುದೇವನ ತರ ಹೊಟ್ಟೆಯಲ್ಲಿ ಹುಟ್ಟಿದಾಗ ಏನಾದ್ರೂ ಹೋಲಿಕೆ ಇರಬೇಕಲ್ಲ. ನನ್ನನ್ನು ನೋಡ, ಈ ಬೆರಳುಗಳನ್ನು ನನ್ನ ಅಪ್ಪನದೇ, ಈ ಕೈ ಮಾತ್ರ ನಂದ.
ವಾಸುದೇವ ದೇವಕಿ ಹೋಲಿಕೆ ಏನು ಕಾಣಲ್ಲ, ಬರೀ ಕೈ ಮಾತ್ರ.
ಕೈ ಮಾತ್ರ.
ಹೀಗೆ ಕಾಯ್ತು.
ಎಲ್ಲ ನಿನ್ನ ಮಕ್ಕಳು ಸೋದರ ಮನೆಗೆ ಹೋಗ್ತಾವೇನ್ರಿ? ಆಗ್ಲೇ ನಾನು ಕಂಸ.
ಆಡಿ ಬಾನನ ಕಂದ ಅಂಗಾಲ ತೊಳೆದೇನ, ತೆಂಗಿನಕಾಯಿ ತಿಳಿನೀರ, ತೆಂಗಿನಕಾಯಿ ತಿಳಿನೀರ ತಕ್ಕೊಂಡು ಬಂಗಾರದ ಮೋರೆ ತೊಳೆದೇನ, ಬಂಗಾರದ ಮೋರೆ ತೊಳೆದೇನ. ಆಡಿ ಬಾನನ ಕಂದ ಅಂಗಾಲ ತೊಳೆದೆ, ತೆಂಗಿನಕಾಯಿ ತಿಳಿನೀರ, ತೆಂಗಿನಕಾಯಿ ತಿಳಿನೀರ ತಕ್ಕೊಂಡು ಬಂಗಾರದ ಮೋರೆ ತೊಳೆದೇನ, ಬಂಗಾರದ ಮೋರೆ ತೊಳೆದೇನ. ಪ್ರಭು ವಾಸುದೇವ, ವಾಸುದೇವ.
ಅಕ್ರೂರ ಎದೆಯುದ್ದ ಬೆಳೆದಿದ್ದಾನೆ ಕೃಷ್ಣ. 16 ವರ್ಷ ಆಯ್ತು ಕೃಷ್ಣನನ್ನು ನೋಡಿ. ನನ್ನ ಕಣ್ಣಲ್ಲಿ ಅವನಿನ್ನೂ ಎಳೆಗೂಸೆ. ಲೋಕದ ಎಲ್ಲಾ ಮಕ್ಕಳು ಅಪ್ಪ ಅಮ್ಮಂದಿರ ಕಣ್ಣೆದುರು ದಿನ ದಿನ ಚೂರು ಚೂರು ಬೆಳೆದರೆ ಮಕ್ಕಳು ಬೆಳೆಯೋದು ನೋಡು. ಅಪ್ಪ ಅಮ್ಮಂದಿರ ಪುಣ್ಯವೇ ಪುಣ್ಯ. ದೇವಕಿ ಮಕ್ಕಳನ್ನು ಆಡಿಸಲಿಲ್ಲ, ಆರೈಕೆ ಮಾಡಲಿಲ್ಲ, ತೊದಲು ನುಡಿ ಕೇಳಲಿಲ್ಲ, ಜೋಗುಳ ಆಡಲಿಲ್ಲ.
ನೋಡಿ, ಯಾರೋ ಬಂದಾಗಿದೆ.
ಓಹೋ ಮಹಾರಾಜ, ಬಾ ಬಾ.
ಓ ನಿತ್ಯ ಬಂತ ಬಾವ, ಬರದೇನ ಅರಸನ ಅಂಕೆಲ್ಲ ದೇವರ ಕಾಟವಿಲ್ಲ.
ಬಾ ಕೂತುಕೋ.
ಶಬ್ಬಾಷ್ ಬಾವ, ನನ್ನ ಮನೆಯಲ್ಲಿ ನನಗೆ ಉಪಚಾರವೇ? ನನ್ನ ಅಂತೂ ರಾತ್ರಿ ಎಲ್ಲ ನಿದ್ದೆನೇ ಇಲ್ಲ.
ರಾಜಕಾರ್ಯಲ್ಲೇ ಹಾಗೆ 10 ಜನರ ಮಧ್ಯೆ ಕೂತಾಗ ಜೋಲಿ, ಏಕಾಂಗಿ ಇದ್ದಾಗ ಒತ್ತುತ್ತಿದ್ದರು ಮುಚ್ಚದ ರೆಪ್ಪೆ.
ಮೊದಲಿಂದಲೂ ಅಷ್ಟೇ, ಬಲೆ ತಮಾಷೆ ನೀನು.
ದೇವಕಿ, ನಿಮ್ಮಣ್ಣನಿಗೆ ಸ್ವಲ್ಪ ಹಾಲಾದರೂ ಕೊಡು.
ಹಾಲ ಹಾಲ ಕುಡಿಯೋದು ನಾವು. ದೇವಕಿನ ಸ್ವಲ್ಪ ಮಾತಾಡಿಸಿ ಹೋಗೋಣ ಅಂತ ಬಂದೆ.
ನಿನ್ ಕುಂಬಳ ನಿನ್ ಕುಡ್ಗೋಲು, ಮಾತಾಡು ಮಹಾರಾಜ, ಮಾತಾಡ.
ನೋಡಿದ್ಯಾ ನೋಡಿದ್ಯಾ, ಇನ್ನೂ ನನ್ನ ಮೇಲೆ ಅಸಮಾಧಾನ. ನನ್ನ ತಂಗಿ ಮೇಲೆ ಪ್ರೀತಿ ಇಲ್ಲ ಅಂದ್ಕೊಂಡಿದ್ದೀಯಾ? ಸಂಗೋಲೆ ಹಾಕಿಸಿದ್ದೀನಿ ನಿಜ, ಆದರೆ 100ಕ್ಕೆ 100 ಶುದ್ಧ ಅಪರಂಜೆ. ಕೊರಳಿಗೆ ಮೂರಳೆ, ಕೈಗಳಿಗೆ ಎರಡೆಳೆ, ಕಾಲುಗಳಿಗೆ ಒಂದಳೆ, ಎಲ್ಲಾ ಚಿನ್ನದ್ದೇ. 25 ವರ್ಷವಾಗಿ ಮಾಡಿಸಿ ಸ್ವಲ್ಪ ಆದ್ರೆ ಕಪ್ಪಾಗಿದೆಯಾ? ಅದು ಪ್ರೀತಿ ಅಂದ್ರೆ. ಇರ್ಲಿ ಬಿಡು ಬಾವಾ. ಇದು ಒಂದು ವಿಶೇಷ ಸುದ್ದಿ. ಮಧುರ ನಗರದಲ್ಲಿ ಸ್ಪರ್ಧೆ ನಡೆದಿದೆ. ದೇಶದ ಎಲ್ಲಾ ಕಡೆಯಿಂದಲೂ ಸಾವೇಶಕರು ಬರ್ತಿದ್ದಾರೆ. ರಾಜರ ಮುಂದೆ ತಮ್ಮ ಶಕ್ತಿ ಪ್ರದರ್ಶನ ತೋರಿಸಬೇಕು, ಮಧುರ ವೀರ ಪ್ರಶಸ್ತಿಗೆಲ್ಲ ಬೇಕು. ಏನೋ ಹುಚ್ಚ ಹುಡುಗರದ್ದ.
ಇವತ್ತ ಬಿಲ್ಲಹಬ್ಬ.
ಯಾಕೆ ನಿಮಗೆ ಗೊತ್ತಿಲ್ವಾ? ಅದೃಷ್ಟವಂತರು ನೀವು, ನಿಮಗೆ ಏನು ಗೊತ್ತಿಲ್ಲ. ಹೊತ್ತು ಹೊತ್ತಿಗೆ ಊಟ, ಹೊತ್ತು ಹೊತ್ತಿಗೆ ನಿದ್ದೆ, ಬಿಸಿಲಲ್ಲಿ ಭಯ ಆಗಿಲ್ಲ, ಮಳೆಯಲ್ಲಿ ಭಯ ಆಗಿಲ್ಲ. ಈ ನಾಲ್ಕು ಗೋಡೆಗಳ ಮಧ್ಯೆ ನಿಮ್ಮದೇ ಒಂದು ಪ್ರಪಂಚ. ಒಂದು ನೊಣ ಕೂಡ ಒಳಗೆ ಬರೋ ಹಾಗಿಲ್ಲ, ಹೊರಗೆ ಹೋಗೋ ಹಾಗಿಲ್ಲ.
ಆದ್ರೂ ಈ ಮುಪ್ಪು ಸೆರೆಮನೊಳಗೆ ಬಂದೇ ಬಿಟ್ಟ.
ಪ್ರಭು, ನಮ್ಮ ಸರಮನಿಂದ ಹೊರಗೆ.
ಆದ್ರೂ ಆದ್ರೂ ದೇವಕಿ, ಈ ಜೈಲಲ್ಲಿ ಇದ್ದು ನೀವಿನ್ನು ಸ್ವತಂತ್ರರು. ನಾವು ಬಯಲಲ್ಲಿದ್ದು ಬಂದಿಗಳು. ಎಲ್ಲಿ ಹೋದರೆ ಈ ಅಂಗರಕ್ಷಕರ ಪೀಡೆ. ಸುಲಭವಾಗಿ ಊಟ ಮಾಡೋಕ್ಕಾಗಲ್ಲ, ಸುಲಭವಾಗಿ ನಿದ್ದೆ ಮಾಡೋಕ್ಕಾಗಲ್ಲ. ಕಣ್ಣು ಮುಚ್ಚಿದ್ರೆ ಪಟ ಪಟ ನಾನು ಕೊಂದ ಮಕ್ಕಳ ಕಣ್ಣ ಮುಂದೆ ಬರ್ತಾವೆ. 16 ವರ್ಷದ ಹಿಂದೆ ಹುಟ್ಟಿದ ಎಲ್ಲಾ ಮಕ್ಕಳನ್ನು ಕೊಲಿಸಿದೆ. ಈ ದೇಶದಲ್ಲಿ ಎಷ್ಟೊಂತವನ್ನು ಕೊಲಿಸಿದೆ. ದೇವಕ್ಕೆ ದೇವಕ್ಕೆ, ಬೆನ್ನಿಗೆ ಬಿದ್ದ ಅಣ್ಣನಿಗಿಂತ ಹೊಟ್ಟೆ ಹುಟ್ಟಿದ ಕೂಸಿನ ದೊಡ್ಡದ. ದಯವಿಟ್ಟು ದಯವಿಟ್ಟು ಹೇಳಿ, ನಿನ್ನ ಹೆಂಡತಿ ಮಗನಲ್ಲಿ ಬಚ್ಚಿಟ್ಟಿದ್ದೀಯಾ? ನನಗೆ ರಾಜ್ಯ ಬೇಡ, ಕೋಶ ಬೇಡ, ಪಟ್ಟ ಬೇಡ, ಮಗನೇ ಬೇಡ. ಹೇಳ ಎಲ್ಲಿ ಬಚ್ಚಿಟ್ಟಿದ್ಯಾ? ಹೇಳ ಎಲ್ಲಿ ಬಚ್ಚಿಟ್ಟಿದ್ಯಾ?
ನಾನು ನಿಜ ಹೇಳಿದ್ರೆ ನೀನು ನಂಬೋದಿಲ್ಲ.
ದೇವಕಿ,
ಹೇಳ ಹೇಳ, ನಿನ್ನ ಮಾತು ನಾನು ನಂಬುತ್ತೀನಿ, ಹೇಳ.
ಬಚ್ಚಿಟ್ಟದ್ದು ನಿಜ, ಆದ್ರೆ 9 ತಿಂಗಳು ಇಲ್ಲಿ ಇಲ್ಲಿ ಬಚ್ಚಿಟ್ಟಿದ್ದೆ ಮಗುನ.
ಮತ್ತೆ ಅದೇ ಬೊಗಳೆ. ಹೇಳ. 16 ವರ್ಷದ ಹಿಂದೆ ಅಷ್ಟಮಿ ರಾತ್ರಿ ಹುಟ್ಟಿದೆಲ್ಲ ಎಲ್ಲ ಮಕ್ಕಳನ್ನು ಕೊಲಿಸಿದೆ, ಲಕ್ಷ ಲಕ್ಷ. ಆದ್ರೆ ಒಂದು ಮಗನ ಮಾತ್ರ ಇನ್ನ ಕೊಲ್ಲಕ್ಕಾಗಲಿಲ್ಲ. ಅವನ ಗೋಕುಲದ ಪಿಳ್ಳಂಗೋವಿ ಕೃಷ್ಣ. ಛೆ, ಕೊಲ್ಲಲಿಕ್ಕೆ ಬಂದವರನ್ನ ಅವನೇ ಕೊಂದು ಬಿಟ್ಟ. ಆ ಕೃಷ್ಣನ ಅಪ್ಪ ನಂದ, ನಿನ್ನ ಗಂಡನ ಬಾಲ್ಯ ಸ್ನೇಹಿತ, ಪರಮಾತ್ಮ ಪ್ರಾಣಮಿತ್ರ, ನಿನ್ನ ಮೊದಲನೇ ಹೆಂಡತಿ ರೋಹಿಣಿ, ಅವಳ ಪಿಳ್ಳೆ ಬಲರಾಮ ಆ ನಂದನ ಮನೆಯಲ್ಲೇ ಇರೋದು. ಅರಮನೆ ಕವಳಕ್ಕೆ ಕತ್ತರಿ ಹಾಕೋ ಬದಲು ಇರ್ಲಿ ಅಂತ ಸುಮ್ಮನೆ ಇದ್ದೆ. ಈಗ ನೋಡಿದ್ರೆ ನೀವೆಲ್ಲ ಕೂಡಿ ಏನೋ ಮಸಲತ್ತು ಮಾಡ್ತಾ ಇರೋ ಆಗಿದೆ. ಆ ಕೃಷ್ಣ ನಿಮ್ಮ ಮಗನೇ ಇರಬೇಕಾ? ಇರ್ಬೇಕೇನ? ನಿಮ್ಮ ಮಗನೇ ಅವನ, ನನ್ನ ಸೋದರಳಿಯ ಅವನ.
ಸುಳ್ಳು. ಕೃಷ್ಣ ನನ್ನ ಮಗ ಹೇಗೆ ಇದ್ದಾನೆ? ಅವನು ನನ್ನ ಮಗ. ಅವನ ಹೆಸರು ಮಗ, ನನ್ನ ಮಗ ಅಲ್ಲ, ಅವನು ನನ್ನ ಮಗ
ನಿಮ್ಮ ಮಗ ಅಲ್ಲ, ನಿಮ್ಮ ಮಗ ಅಲ್ಲ, ನಿಮ್ಮ ಮಗ ಅಲ್ಲ ಅಂತ ಮೇಲೆ ಅವನನ್ನು ಕೊಂದರೆ ನಿಮಗೆ ಬೇಜಾರಿಲ್ಲ ಅಲ್ವಾ?
ದುಷ್ಟನು, ಕ್ರೂರನು, ಅಧರ್ಮಕ್ಕೆ ರಾಜನು, ಘೋರನು, ಅಘೋರನು, ಕುಟಿಲ ತೋರುವ ಕಂಸನು. ಕಂಸ, ಕಂಸ, ಕಂಸ! ಕಂಸ, ಕಂಸ, ಕಂಸ! ಅಸಂಭವ ಅಸತ್ಯವೆತ್ತ ಚಾರಗಳಿಗೆ ನಾಯಕ, ದುರಾತ್ಮ ದುಷ್ಟಚಾರಗಳ ಬಲ್ಲೆ ಭಕ್ಷಕ.
ಮಗನ ಕಂದ ಕೃಷ್ಣ, ಎಲ್ಲಿದ್ದೀಯ ಕೃಷ್ಣ, ಎಲ್ಲಿದ್ದೀಯ?
ಕಂಸರಾಜನಿಗೆ.
ನಾನು ಕಂಸ.